ನಿರ್ಮಾಪಕ ಸೌಂದರ್ಯ ಜಗದೀಶ್ ಸೂಸೈಡ್ಗೆ ಟ್ವಿಸ್ಟ್. ನಿರ್ಮಾಪಕ ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಟ್ವಿಸ್ಟ್ ಇದು. ಇತ್ತೀಚೆಗಷ್ಟೇ ಬ್ಯಾಂಕ್ನವರು ಮನೆಯನ್ನ ಸೀಸ್ ಮಾಡಿದ್ರು. ಮನೆ ಸೀಸ್ನಿಂದಾಗಿ ನಿರ್ಮಾಪಕ ಸೌಂದರ್ಯ ಜಗದೀಶ್ ಖಿನ್ನತೆಗೆ ಒಳಗಾಗಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸಿನಿಮಾ ನಿರ್ಮಾಪಕ, ಜೆಟ್ಲಾಗ್ ಪಬ್ ಮಾಲೀಕ ಸೌಂದರ್ಯ ಜಗದೀಶ್ ಇತ್ತೀಚೆಗಷ್ಟೇ ಬ್ಯಾಂಕ್ನವರು ಮನೆಯನ್ನ ಸೀಸ್ ಮಾಡಿದ್ರಂತೆ. ಹಾಗಾಗಿ ಆ ಒಂದು ನೋವಿನಲ್ಲಿದ್ರು, ಮಾನಸಿಕ ಖಿನ್ನತೆಗೂ ಕೂಡ ಒಳಗಾಗಿದ್ರ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಆ ಒಂದು ಖಿನ್ನತೆಯೇ ಇವತ್ತು ಸೌಂದರ್ಯ ಜಗದೀಶ್ ಅವರನ್ನ ಸಾವಿನ ಹಾದಿ ಹಿಡಿಯುವಂತೆ ಮಾಡ್ತಾ ಅನ್ನೋ ಅನುಮಾನ. ಮನೆ ಬಳಿ ಸೌಂದರ್ಯ ಜಗದೀಶ್ ಕುಟುಂಬಸ್ಥರು ಕಣ್ಣೀರಿಡ್ತಿದ್ದಾರೆ.
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಿನಿಮಾ ನಿರ್ಮಾಣದ ಜೊತೆ ಜೊತೆಗೆ ಸಾಕಷ್ಟು ವ್ಯವಹಾರಗಳಲ್ಲೂ ಕೂಡ ಬ್ಯುಸಿ ಇದ್ರು ಸೌಂದರ್ಯ ಜಗದೀಶ್ ಅವರು. ಮನೆ ಸೀಸ್ ಮಾಡೋವರೆಗೂ ಕೂಡ ಅವರು ಒಂದು ವ್ಯವಹಾರ ತಲುಪಿತ್ತು. ಸಾಲ ಸೋಲ ಹೆಚ್ಚಾಗಿ ಮಾಡ್ಕೊಂಡಿದ್ರು ಅನ್ಸುತ್ತೆ. ಅದರಲ್ಲೂ ಬ್ಯಾಂಕ್ನಲ್ಲಿ ಅತಿ ಹೆಚ್ಚಿನ ಸಾಲವನ್ನು ಪಡೆದು ಸಾಲ ಮರುಪಾವತಿ ಆಗದಂತಹ ಸಂದರ್ಭದಲ್ಲಿ ಬ್ಯಾಂಕ್ನವರು ಮುಂದಿನ ಆಕ್ಷನ್ ಅನ್ನು ತೆಗೆದುಕೊಂಡಿದ್ರು. ಮನೆಯನ್ನ ಸೀಸ್ ಮಾಡಿದ್ರು. ಮನೆ ಸೀಸ್ನಿಂದಾಗಿ ಖಿನ್ನತೆಗೆ ನಿರ್ಮಾಪಕ ಸೌಂದರ್ಯ ಜಗದೀಶ್ ಒಳಗಾಗಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಿದೆ. ಅದೇ ಒಂದು ಖಿನ್ನತೆ ಇವತ್ತು ಅವರನ್ನ ಬಲಿ ತೆಗೆದುಕೊಳ್ತಾ ಅನ್ನೋ ಪ್ರಶ್ನೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್. ಮಾಲ್ತೇಶ್ ಜಗ್ಗಿನ್, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ರು ಸೌಂದರ್ಯ ಜಗದೀಶ್ ಅನ್ನೋದು ಸದ್ಯಕ್ಕೆ ಲಭ್ಯವಾಗ್ತಾ ಇರುವ ಮಾಹಿತಿ. ಮನೆಯನ್ನು ಕೂಡ ಬ್ಯಾಂಕ್ನವರು ಸೀಸ್ ಮಾಡಿದ್ರಂತೆ. ಏನಿದೆ ಸದ್ಯದ ಅಪ್ಡೇಟ್ಸ್?
ಮಧುಶ್ರೀ, Sandalwood ನ ಖ್ಯಾತ ನಿರ್ಮಾಪಕ ಸೌಂದರ್ಯ ಜಗದೀಶ್ ಅವರು ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋಂಥ ಶಂಕೆ ಶುರುವಾಗಿರ್ತಕ್ಕಂಥದ್ದು. ಅದರ ಬೆನ್ನಲ್ಲಿ ಏನಂತಂದ್ರೆ ಅವರ ಅಂದ್ರೆ ವೈಯಕ್ತಿಕ ಬದುಕಿನಲ್ಲಿ ಒಂದಿಷ್ಟು ಏರ್ಪೇರುಗಳಾಗಿತ್ತು. ಇತ್ತೀಚೆಗೆ ಸಾಕಷ್ಟು ವಿಚಾರಗಳಿಗೆ ಸಾಲ ಕೂಡ ಮಾಡ್ಕೊಂಡಿದ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಮತ್ತೆ ಅವರ ಆಪ್ತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ಅಷ್ಟೇ ಬ್ಯಾಂಕ್ ನಿಂದ ಅವರ ಒಂದೆರಡು ಪ್ರಾಪರ್ಟಿಗಳನ್ನು ಕೂಡ ಸೀಸ್ ಮಾಡಲಾಗಿತ್ತು. ಸೊ ಈ ಇಂತಹ ವಿಚಾರಗಳಿಂದ ಅವ್ರೇನಾದ್ರೂ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಏನಂತಂದ್ರೆ ಸಾಕಷ್ಟು ಬಿಸ್ನೆಸ್ ನಲ್ಲೂ ಕೂಡ ಅವರು ಹಣವನ್ನ ಇನ್ವೆಸ್ಟ್ ಮಾಡ್ತಾ ಇದ್ರು. ಬಟ್ ಸದ್ಯದ ಮಟ್ಟಿಗೆ ಅವರ ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸುವಂತ ನಿಟ್ಟಿನಲ್ಲಿ ಅಷ್ಟೊಂದು ಸಮರ್ಥತೆ ಇರ್ಲಿಲ್ಲ. ಹಾಗಾಗಿ ಎಲ್ಲೋ ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಹರಿದಾಡ್ತಾ ಇರ್ತಕ್ಕಂಥದ್ದು ಮಧುಶ್ರೀ. ಸೊ ಹೀಗಾಗಿ ಏನಂದ್ರೆ ಇತ್ತೀಚೆಗೆ ಒಂದು ಜೆಟ್ ಲಾಗ್ ನ ವಿವಾದ ಕೂಡ ಆದಂತಹ ಸಂದರ್ಭದಲ್ಲಿ ಅದರ ಒಂದು ಲೈಸೆನ್ಸ್ ಕೂಡ ಒಂದು 25 ದಿನಗಳ ಕಾಲ ರದ್ದು ಮಾಡಲಾಗಿತ್ತು. ಸೊ ಇಂತಹ ಹಲವಾರು ಕಾರಣದಿಂದ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಮಾಲ್ತೇಶ್ ಜಗ್ಗಿನ್, ಮಾಹಿತಿ ಪಡಿತೀನಿ ನಿಮ್ಮಿಂದ. ನಿವಾಸದಲ್ಲೇ ನೇಣಿಗೆ ಶರಣಾಗಿರುವ ಸೌಂದರ್ಯ ಜಗದೀಶ್, Mahalakshmi Layout ನಲ್ಲಿರುವಂತಹ ನಿವಾಸದಲ್ಲಿ ಸೌಂದರ್ಯ ಜಗದೀಶ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ನೇಣಿಗೆ ಕೊರಳೊಡ್ಡಿದ್ದಾರೆ ಸೌಂದರ್ಯ ಜಗದೀಶ್. ಇದುವರೆಗೂ ಕೂಡ ಅವರ ಈ ಒಂದು ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಮಾನ ಇತ್ತು, ಆತ್ಮಹತ್ಯೆಗೆ ಶರಣಾದ್ರು ಅಥವಾ ಬೇರೆ ಏನಾದರೂ ಆಗಿದೆಯೋ ಅಂತ. ಇದೀಗ ಅವರ ನಿವಾಸದಲ್ಲೇ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ, ನೇಣಿಗೆ ಕೊರಳೊಡ್ಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅದರಲ್ಲೂ ಕೂಡ ಆರ್ಥಿಕವಾಗಿ ಒಂದಷ್ಟು ಸಂಕಷ್ಟಕ್ಕೆ ಸಿಲುಕಿದ್ರು, ಬ್ಯಾಂಕ್ನವರು ಮನೆಯನ್ನ ಕೂಡ ಸೀಸ್ ಮಾಡಿದ್ರು, ಇದೆಲ್ಲದರಿಂದ ಖಿನ್ನತೆಗೆ ಒಳಗಾಗಿದ್ರು ಅನ್ನೋ ಡೀಟೇಲ್ಸ್ ಲಭ್ಯವಾಗ್ತಿದೆ.